ಜೈ ಭೀಮ್. ನಾನು ಈ ಸಮಾಜಕ್ಕೆ ಏನು ಹೇಳ್ತೀನಿ ಅಂದ್ರೆ, ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ನಾಡಿನ ಸಮಸ್ತ ಜನಕ್ಕೆ, ಇಡೀ ಭಾರತ ದೇಶದ ಎಲ್ಲ ನನ್ನ ಬಂಧುಗಳಿಗೆ ಜಯಂತಿಯ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಾನೊಬ್ಬ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ರಾಜ್ಯಾಧ್ಯಕ್ಷನಾಗಿ ಈ ಸಮಾಜಕ್ಕೆ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಬೇಗನೆ ಹೋಗಲಾಡಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು ನನಸಾಗಬೇಕು. ಇವತ್ತು ಜಾತಿಯ ತಾರತಮ್ಯ ಹೇಗಿದೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊತಿದ್ದೀರಿ. ಇವತ್ತು ಜಾತಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಸೀಮಿತವಾಗಿ ಇಟ್ಟಿರ್ತಕ್ಕಂಥದ್ದು ಅದು ತರವಲ್ಲ. ಯಾಕೆಂದ್ರೆ ಇವತ್ತು ಸಂವಿಧಾನ ಅಂತಕ್ಕಂಥದ್ದು ಬ್ರಾಹ್ಮಣರಿಗೂ ಬೇಕು, ಗೌಡ್ರಿಗೂ ಬೇಕು, ಲಿಂಗಾಯತರಿಗೂ ಬೇಕು, ಎಲ್ಲರಿಗೂ ಬೇಕು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC STಗಳಿಗೆ ಬೇಕಾ ಅಂತಕ್ಕಂಥದ್ದೊಂದು ಪ್ರಶ್ನೆ ಕಾಡ್ತಾ ಇದೆ. ಇದೆಲ್ಲ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಲ್ಲರೂ ಕೂಡ ತಪ್ಕೊಬೇಕು, ಎಲ್ಲರೂ ಕೂಡ ಒಪ್ಕೊಬೇಕು. ಅವರು ಸಿದ್ಧಾಂತಗಳನ್ನ, ಅವ್ರ ತತ್ವಗಳನ್ನ ಎಲ್ಲರೂ ಕೂಡ ಅಳವಡಿಸ್ಕೊಬೇಕು. ಯಾವುದೇ ಪಾರ್ಟಿ, ಯಾವುದೇ ಜಾತಿ, ಯಾವುದೇ ವರ್ಗ, ಯಾವುದೇ ಧರ್ಮ, ಎಲ್ಲ ಧರ್ಮಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಟಿ. ಆ ಸಾಟಿ ಇವತ್ತು ಇಡೀ ರಾಷ್ಟ್ರದ ವಿಶ್ವಮಾನವ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇಡೀ ಭಾರತಕ್ಕೆ ಇರ್ತಕ್ಕಂಥದ್ದು ಒಬ್ಬರೇ ವಿಶ್ವಮಾನವ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಲುವುಗಳೇನಿತ್ತು, ಅವತ್ತಿನ ಕಾಲಘಟ್ಟದಲ್ಲಿ ಅಸ್ಪೃಶ್ಯತೆ ಹೆಂಗೆ ತಾಂಡವಾಡ್ತಿತ್ತು, ಇವತ್ತು ಸಂವಿಧಾನ ಬರ್ದಿ ನಮ್ಮ ಜಾರಿಯಾಗಿ 70-76 ವರ್ಷದಿಂದ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ, ನಮ್ಮ ಬದುಕನ್ನು ನಾವು ಕಟ್ಕೊಂಡಿದ್ದೀವಿ, ನಮ್ಮ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತಂದ್ರೆ because of Baba Saheb Ambedkar constitution. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ದೇಶ ಅಲ್ಲ, ಈ ಮಣ್ಣು, ಈ ಭೂಮಿ, ಈ ಸೂರ್ಯ, ಚಂದ್ರ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಅವರು ಅಜರಾಮರಾಗಿ ಉಳಿತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಬೇರೆ ಯಾರು ಉಳಿತಾರೋ ಇಲ್ಲೋ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೂ ಈ ದೇಶದ ಇತಿಹಾಸದ ಪುಟಗಳಲ್ಲಿ ಮೊದಲನೇ ಪುಟ ಏನಾದ್ರೂ ಬರೆದ್ರೆ, ಯಾರನ್ನ ಬರೆದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ದೇ ಬರೆಯಂತ ಒಂದು ಕಾಲಘಟ್ಟದ. ಅಂದ್ರೆ ಎಲ್ಲರೂ ಕೂಡ ಅರ್ಥಕೊಂಡು ಮುನ್ನುಗ್ತಾ ಇದ್ದಾರೆ. ಯಾಕಂದ್ರೆ ಅದು ಅಂತ ಅದ್ಭುತವಾಗಿರ್ತಕ್ಕಂಥ ಕನ್ನಡಿ ನಮ್ಗೆ ಅಚ್ಚುಕಟ್ಟಾಗಿ ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನ, CRPC, IPCಗಳು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದೀವಿ. ಇವತ್ತು ನ್ಯಾಯಾಂಗದಲ್ಲಿ, ಕಾನೂನಿನ ವ್ಯವಸ್ಥೆಯಲ್ಲಿ ಇವತ್ತು ಏನಾದ್ರೂ ನಾವು ದೊಡ್ಡ ಅಚೀವ್ಮೆಂಟ್ ಮಾಡ್ತಾ ಇದ್ದೀವಿ. ಇವತ್ತು ಬಡವ್ರ ಮಕ್ಕಳು ಬಡವರಾಗೇ ಇಲ್ಲ. ಬಡವ್ರ ಮಕ್ಕಳು ಒಬ್ರು IAS, IPS judge ಆಗಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು. ಈ ಸಮಾಜ ಬದಲಾವಣೆ ಆಗಬೇಕು, ಈ ಸಮಾಜ ಬದಲಾವಣೆ ಆಗಬೇಕು, ಮತ್ತೆ ಅಸ್ಪೃಶ್ಯತೆಯನ್ನ ಹೋಗಲಾಡಿಸ್ಬೇಕು. ನಮಗೆ ಏನು ಮೀಸಲಾತಿ ಮೀಸಲಾತಿ ಅಂತ ಏನು ನಮಗೆ ತಂದು ಹೇರಿದ್ದಾರೆ, ಆ ಮೀಸಲಾತಿ ಹೋಗ್ಲಾಡಿಸ್ಬೇಕು ಅಂದ್ರೆ ಮೊದಲನೇದಾಗಿ ಅಸ್ಪೃಶ್ಯತೆ ಹೋಗ್ಬೇಕು. ಅಸ್ಪೃಶ್ಯತೆ, ಮೀಸಲಾತಿ ಇವೆರಡೂ ಹೋಗ್ಬೇಕು ಅಂದ್ರೆ SC STಗಳು ಸಮುದಾಯಕ್ಕೆ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು. ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತಂದ್ರೆ ಇವತ್ತು ಆಳೋ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಒಂದು ಕಣ್ಣ ಹಾಕೋ ನಿಟ್ಟಿನಲ್ಲಿ ಈ ಸರ್ಕಾರಗಳು ನಡೀತಾ ಇದಾವೆ. ಇವತ್ತು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಎರಡೂ ಅಣ್ತಮ್ದಿರೆ. ಒಂದು ಅದು ಒಳ್ಳೇದು, ಇದು ಕೆಟ್ಟದ್ದು ಅಂತ ಹೇಳಂಗೇನಿಲ್ಲ. ಹಾಗಾಗಿ ಬಹಳ ನೋವಿನ ಕತೆ ಅಂತಂದ್ರೆ ಅಸ್ಪೃಶ್ಯರನ್ನ ಅಸ್ಪೃಶ್ಯರಾಗಿ ನೋಡ್ತಕ್ಕಂಥ ಇತಿಹಾಸ ಇದೆಯಲ್ಲ, ಇದು ಹೋಗಲಾಡಿಸ್ಬೇಕು. ಯಾವತ್ತೂ ಕೂಡ ನಮ್ಮ ಏನು SC STಗಳು ಮೇಲ್ ಬರಬೇಕು, ಆರ್ಥಿಕವಾಗಿ ಸಬಲೀಕರಣ ಆಗಿ ಎಲ್ಲ ಫ್ಯಾಕ್ಟ್ ಕಾರ್ಖಾನೆಯ ಮಾಲೀಕರಾಗಬೇಕು, ಒಳ್ಳೊಳ್ಳೆ ಎಜುಕೇಶನ್ ಮಾಡ್ಕೊಂಡು ಒಳ್ಳೊಳ್ಳೆ ಅಧಿಕಾರದ ಚುಕ್ಕಾಣಿಯನ್ನ ನನ್ನ ಜನ ಹಿಡಿಬೇಕು. ಆ ನಿಟ್ಟಿನಲ್ಲಿ ಮಾಡಿದ್ದೆ ಆದ್ರೆ ಅಸ್ಪೃಶ್ಯತೆ ಮತ್ತೆ ಮೀಸಲಾತಿ ನಮ್ಗೇನು ಅವಶ್ಯಕತೆ ಇಲ್ಲ. ಅಸ್ಪೃಶ್ಯತೆ ಹೋಗಲಾಡಿಸ್ಬೇಕು ಅಂದ್ರೆ, ಮೀಸಲಾತಿ ಹೋಗಲಾಡಿಸ್ಬೇಕು ಅಂದ್ರೆ ಆರ್ಥಿಕವಾಗಿ ಅವ್ರು ಸಬಲೀಕರಣ ಆಗಬೇಕು. ಅದಕ್ಕೆ ಸರ್ಕಾರ ಏನಾರ ರೂಪುರೇಷೆಗಳು ಹಾಕೊಂಡ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ಮತ್ತೆ ಅವ್ರಿಗೆ ಅವ್ರು ಹಾಕೊಂಡಿರ್ತಕ್ಕಂಥ ಯೋಜನೆಗಳಿಗೆ ತಕ್ಕ ಅವ್ರಿಗೆ ಒಂದು ಒಂದು ಅಂದ್ರೆ ಅವ್ರ ಆದರ್ಶ ತತ್ವಗಳನ್ನ ಮೈಗೂಡಿಸ್ದಂಗೆ. ಬಟ್ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಎಲ್ಲರೂ ಹೇಳ್ತಾರೆ, ಆದ್ರೆ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರೆ ಅವ್ರನ್ನ ಹುಷಾರ ನಾವು ನೋಡ್ಕೊಬೇಕಾಗ್ತದೆ. ಯಾಕೆಂದ್ರೆ ಅನ್ಯ ಜಾತಿಗಳು ಯಾರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಹುಷಾರ ನಾವು ನೋಡ್ಕೊಬೇಕಾಗ್ತದೆ. ಯಾಕೆಂದ್ರೆ ಅವರು ಎಲ್ಲ ಕಾಲ್ಪನಿಕ ಅಂದ್ರೆ ಟೈಮ್ is time being ಅವ್ರು ತಪ್ಸ್ಕೊಳಕ್ಕೆ ಮಾತಾಡ್ತಾ ಇರ್ತಾರೆ ಅಷ್ಟೇ. ಬಟ್ ನಮ್ಮ ನೋವು, ನಮ್ಮ ಕಷ್ಟ, ನಮ್ಮ ಜಾತಿ, ನಮ್ಮ ವರ್ಗ, ನಮ್ಮ ಧರ್ಮಕ್ಕೆ ಮಾತ್ರ ಗೊತ್ತಿರ್ತದೆ. ನಮ್ಮ ಜಾತಿ, ನಮ್ಮ ಧರ್ಮ, ನಮ್ದು ಏನು, ನಮ್ಮ ಹೇಯ ಕೃತ್ಯ, ನಮ್ಮ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳು, ಅವು ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಮಗೆ ಮಾತ್ರ ಅರ್ಥ ಆಗ್ತದೆ, ಬೇರೆಯವ್ರಿಗೆ ಅರ್ಥ ಆಗಕ್ ಸಾಧ್ಯ ಇಲ್ಲ. ಹಾಗಾಗಿ ಈ ದೇಶ ಬದಲಾವಣೆ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಏನಿತ್ತು, ಸರ್ವರಿಗೂ ಸಮಭಾಗ, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಏನ್ ಧ್ಯೇಯಗಳಿದ್ದೋ ಆ ಧ್ಯೇಯನ ರೂಢಿಸ್ಕೊಬೇಕು. ಅದನ್ನ ಆದಷ್ಟು ಬೇಗ ಅದು ಜಾರಿ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು ಜಾರಿ ಆಗ್ಬೇಕು. ಆಗ ಇಷ್ಟೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್.